ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ಒಂದು 3 ಆಲೂಗಡ್ಡೆನ ಮೀಡಿಯಮ್ ಸೈಜ್ ಇರುವಂಥ ಆಲೂಗಡ್ಡೆನ ತೊಗೊಂಡಿದ್ದೀನಿ ರೀ. ಇಲ್ಲಿ ಒಂದು ಬೌಲು ಗೋಧಿ ಹಿಟ್ಟು, ಮತ್ತು ಇಲ್ಲಿ ಒಂದು 1/4 ಕಪ್ನಷ್ಟು ಮೈದಾ ಹಿಟ್ಟು, ಸ್ವಲ್ಪನೇ ಉಪ್ಪು, ಸ್ವಲ್ಪನೇ ಎಣ್ಣೆ ತೊಗೊಂಡಿದ್ದೀನಿ ರೀ. ಅಂದರೆ ಇವತ್ತು ಆಲೂ ಪರೋಟ, ಆಲೂ ಆಮ್ಲೆಟ್ ಪರೋಟ ಮಾಡ್ತಾಯಿದ್ದೇನೆ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯ ಒಂದು ಟೇಸ್ಟ್ ಆದಂಥ ಒಂದು ಪರೋಟ ರೀ. ತುಂಬ ಬೇಗ ಆಗುವಂಥದ್ದು ಮತ್ತು ಹೊಸ ರುಚಿನೂ ಇರುತ್ತೆ. ಹಾಗಾಗಿ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಇದೊಂದು ತುಂಬ ಒಳ್ಳೆಯ ಒಂದು ಟೇಸ್ಟ್ ಆದಂಥ ಪರೋಟ. ಈಗ ನಾವಿಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡಿರಿ. ಇದಕ್ಕೆ ನಾನು ಒಂದು ಬೌಲ್ನ ಇಟ್ಕೊಂಡಿದ್ದೆ ನೋಡಿರಿ, ಹಿಟ್ಟನ್ನು ಹಾಕೋತಾ ಇದ್ದೇನೆ. ಮತ್ತು ಇದಕ್ಕೆ ಒಂಚೂರು ಬೈಂಡಿಂಗ್ ಬರಬೇಕಂತೇಳಿ ಚೂರೇ ಕಾಲು ಕಿನ್ನಲು ಕಡಿಮೆ, ಇನ್ನೂ ಒಂಚೂರು ಹಿಟ್ಟು ಬಿಡ್ತಾಯಿದ್ದೀನಿ, ನೋಡ್ಬೋದು ರೀ. ಇದಕ್ಕೆ ನಾನು ಇವಾಗ ನೋಡಿರಿ ಸ್ವಲ್ಪನೇ ಉಪ್ಪು, ನಾವು ಉಪ್ಪು ಹಾಕಿದ್ರೆ ಸ್ವಲ್ಪ ಹಿಟ್ಟು ಸಪ್ಪೆ ಇರುತ್ತೆ ನೋಡಿರಿ, ಹಾಗಾಗಿ ಚೆನ್ನಾಗಿ ಬರುತ್ತೆ. ಸ್ವಲ್ಪನೇ ಆಯಿಲು ಇದೆಲ್ಲ ಹಾಕೊಂಡ್ರಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ರೀ. ಇವಾಗ ನಾವು ಇದಕ್ಕೆ ಒಂಚೂರು ಓಮ್ ಕಾಳನ್ನು ಹಾಕ್ತಾಯಿದ್ದೇವೆ, ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ಹಾಗಾಗಿ ಇದನ್ನು ಇದ್ರ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನೋಡಿರಿ, ನಾವು ಸ್ವಲ್ಪ ಸ್ಮೂತಾಗಿಯೇ ಹಿಟ್ಟನ್ನು ಕಲಿಸ್ಬೇಕಾಗತ್ತೆ. ಅಂದರೆ ಹಿಟ್ಟು ನಮಗೆ ಒಂಥರ ಹೋಳಿಗೆ ಹೆಂಗೆ ಮಾಡ್ತೀವಿ ನೋಡಿರಿ, ಹೋಳಿಗೆ ಹದದಕ್ಕಿಂತಲೂ ಚೂರು ಗಟ್ಟಿ ಇದ್ದರೆ ಸಾಕು. ಹಾಗಾಗಿ ಇದು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ಇನ್ನೊಂದು ಸ್ವಲ್ಪ ನೀರನ್ನು ಸಹ ಹಾಕ್ಕೊಂಡು ನಾನು ಇದನ್ನು ಕಲಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ನೋಡಿ ನೋಡಿನೇ ಹಾಕ್ಕೋಬೇಕಾಗತ್ತೆ ರೀ. ಈಗ ಇನ್ನೊಂದು ಸ್ವಲ್ಪ ಕಲಿಸ್ತಾ ಇದ್ದೀನಿ. ಅಂದ್ರೆ ನೀರು ಒಂದೇ ಸರ್ತಿಗೆ ಹಾಕಂಗಿಲ್ಲ, ಸ್ವಲ್ಪನೇ ನಮಗೆ ಹಿಟ್ಟು ಸ್ಮೂತಾಗಿ ಬರಬೇಕು ನೋಡಿರಿ. ಹಾಗಾಗಿ ಇದನ್ನು ಹಿಟ್ಟು ಚೆನ್ನಾಗಿ ಈ ಥರ ಒಂದು 5ರಿಂದ 6 ನಿಮಿಷಗಳ ಕಾಲ ಹಿಟ್ಟು ಚೆನ್ನಾಗಿ ಕಲಿಸ್ಬೇಕಾಗತ್ತೆ ರೀ. ಅಂದರೆ ಸಾಫ್ಟ್ ಆಗಬೇಕು. ಈಗ ನಮ್ಮದು ಹಿಟ್ಟು ಇದೆಲ್ಲ ಸ್ವಲ್ಪ ಸರಿಯಾಗಿದೆ ರೀ, ಅಂದ್ರೂ ಇನ್ನು ನಾವು ಕಲಿಸ್ಬೇಕಾಗತ್ತೆ. ಅಂದರೆ ಸ್ವಲ್ಪ ಇವಾಗ ನಾನು ಮತ್ತೆ 1 ಟೇಬಲ್ ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನೋಡಿರಿ, ಇದೇ ಥರನೇ ಒಂದು 2 ಸರ್ತಿ ನೀರು ಹಾಕ್ಕೊಂಡು ಇದೆಲ್ಲ ನೀರು ಎಳ್ಕೊಬೇಕ್ರಿ. ನೀರು ಹಾಕಿರ್ತೀವಿ ನೋಡಿರಿ, ಹಿಟ್ಟು ನೀರು ಇದನ್ನು ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಒಂದು 5 ನಿಮಿಷಗಳ ಕಾಲ ಸಾಫ್ಟ್ ಆಗಬೇಕು ಹಿಟ್ಟು. ಇವಾಗ ನಾನು ಸ್ವಲ್ಪ ಇನ್ನೊಂದು ಸ್ಪೂನು ಆಯಿಲನ್ನು ಹಾಕೋತೀನಿ ರೀ. ಅಂದರೆ ಸ್ವಲ್ಪ ನಮಗೆ ಸಾಫ್ಟಾಗಿ ಮತ್ತು ಗರಿ ಗರಿಯಾಗಿ ಇರಬೇಕು ನೋಡಿರಿ. ಹಾಗಾಗಿ ಇದನ್ನು ಸ್ವಲ್ಪ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು, ಅಂದರೆ ಸಣ್ಣ ಸ್ಪೂನಲ್ಲಿ ಈ ಥರನೇ ಹಾಕ್ಕೊಂಡು ಸ್ಮೂತಾಗಿ ಹಿಟ್ಟು ಕಲಿಸ್ಕೊಂಡು ಇಟ್ಕೋಬೇಕ್ರಿ. ಇವಾಗ ನಮ್ಮ ಹಿಟ್ಟು ನೋಡ್ಬೋದು ರೀ, ಸ್ವಲ್ಪನೇ ಸಾಫ್ಟ್ ಆಗಿದೆ. ಆದ್ರೂ ಮೇಲ್ಗಡೆ ಒಂದು ಸ್ವಲ್ಪನೇ ನಾನು ಇವಾಗ ಇನ್ನೊಂದು ಸ್ಪೂನು ಆಯಿಲನ್ನು ಹಾಕಿಬಿಟ್ಟು ಸ್ವಲ್ಪನೇ ಈ ಥರನೇ ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಮತ್ತು ಇದನ್ನು ಮುಚ್ಚಿರಿ ನೋಡಿರಿ. ಒಂದು 10 ನಿಮಿಷ ಇಡೋಣ. ಇಲ್ಲಿ ನಾವು ಆಲೂಗಡ್ಡೆ ಸ್ಟಫಿಂಗ್ ಮಾಡಿ ಇವಾಗ ನಮ್ಮ ಬಾಣಲೆ ಬಿಸಿಗೆ ಇಟ್ಕೊಂಡು ನೋಡಿರಿ. ಇಲ್ಲಿ ಸ್ವಲ್ಪನೇ ಆಯಿಲನ್ನು ಹಾಕ್ಕೊಳ್ಳೋಣ, ಒಂದೆರಡು ಸ್ಪೂನು ಸಣ್ಣ ಸ್ಪೂನ್ಲಿಂತ. ಈಗ ಇದಕ್ಕೆ ಒಂಚೂರು ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ಇವಾಗ ನಮ್ಮ ಆಯಿಲ್ ಬಿಸಿ ಆಗಿದ್ರೆ ಸ್ವಲ್ಪನೇ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿವಿ, ಸ್ವಲ್ಪನೇ ಕರಿಬೇವು ಸೊಪ್ಪು. ಇದಕ್ಕೆ ನೋಡಿರಿ ಸ್ವಲ್ಪ ಈರುಳ್ಳಿ, ಮೀಡಿಯಮ್ ಸೈಜಿಂದ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪನೇ ಹಸಿಮೆಣ್ಸಿನ್ಕಾಯಿ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನಾವು ಸ್ವಲ್ಪ ಗೋಲ್ಡನ್ ಫ್ರೈ ಆಗೋ ತನಕ ಮಾಡ್ಕೊಂಡಿದ್ದೀವಿ ರೀ. ಇವಾಗ ನಾವು ಇದಕ್ಕೇ ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕ್ಕೊಳ್ಳೋಣ. ಅಂದರೆ ಸ್ವಲ್ಪನೇ ನೋಡಿಬಿಟ್ಟು ಇವಾಗ ನಮ್ಮದು ಅರಿಶಿನ ಹಾಕೊಂಡ್ಮೇಲೆ ಸ್ವಲ್ಪ ಈಗ ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿಯನ್ನು ಹಾಕೋತಾ ಇದ್ದೀನಿ ರೀ. ನೀವು ಬೇಕಿದ್ದರೆ ಒಂಚೂರು ಗರಂ ಮಸಾಲ ಹಾಕ್ಕೋಬೋದು, ಜೀರಿಗೆ ಪುಡಿ ಮತ್ತು ಪೆಪ್ಪರು ಇದ್ದರೆ ಹಾಕ್ಕೋಬೋದು, ಅದನ್ನು ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನಮ್ಮದೆಲ್ಲ ಚೆನ್ನಾಗಿ ಬೆಂದಿದೆ ರೀ. ಸ್ವಲ್ಪನೇ ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ಇವಾಗ ನಾವು ಆಲೂಗಡ್ಡೆ ನೋಡಿರಿ ಸ್ಮ್ಯಾಚ್ ಮಾಡಿ ಇಟ್ಕೊಂಡಿರ್ತೀವಿ. ನೀವು ನೋಡ್ಬೋದು ಆಲೂಗಡ್ಡೆ ತುಂಬ ಸ್ಮೂತಾಗಿರಿ, ಏನು ಇರಲಾರ್ದಂಗೆ. ಅಂದರೆ ನಾವು ಒಣ ಕೊಬ್ಬರಿ ತುರಿತೀವಿ ನೋಡಿರಿ, ಅದರೊಳಗೆ ತುರಿದು ಬಿಟ್ಟು ಇಟ್ಕೊಂಡಿದ್ದೇವೆ, ಗಂಟೇನು ಇರಬಾರ್ದು. ಇವಾಗ ನಾವು ಇದನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಇವಾಗ ನಮ್ದು ಇದ್ರ ಜೊತೆಗೆ ಚೆನ್ನಾಗಿ ಹೊಂದ್ಕೋಬೇಕು ನೋಡ್ರಿ. ನಾವು ಹಾಕಿರುವಂಥ ಮಸಾಲವನ್ನು ಇದ್ರೊಳಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರನೇ ಫುಲ್ಲು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿರಿ. ಈ ಥರ ಆಗಬೇಕು ನಮಗೆ. ಇದು ಇವಾಗ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ. ನಾವಿಲ್ಲೇ ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೇವೆ, ತಟ್ಟೆಯ, ಅದರೊಳಗೆ ಹಾಕಿ ಇದನ್ನು ಸ್ವಲ್ಪನೇ ನಾವು ಆರಿಸ್ಬೇಕಾಗತ್ತೆ ರೀ. ಇವಾಗ ನಮ್ಮದು ಇದು ಸ್ಮ್ಯಾಶ್ ಎಲ್ಲ ಮಾಡ್ಕೊಂಡಿದ್ದೆ ನೋಡಿರಿ ಆಲೂಗಡ್ಡೆದು. ನಾನು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಇದು ಚೆನ್ನಾಗಿ ನಮಗೆ ಆರಿದೆ. ಈಗ ನಾವು ಪರೋಟವನ್ನು ಮಾಡ್ಕೊಳ್ಳೋಣ. ಈಗ ಇಲ್ಲಿ ನೋಡ್ಬೋದು ರೀ, ನಾವೊಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ. ಮತ್ತು ಇದಕ್ಕೆ ನೋಡಿರಿ ಒಂದೇ ಒಂದು ಮೊಟ್ಟೆಯನ್ನು ಈ ಥರನೇ ಒಡೆದ್ಬಿಟ್ಟು ಹಾಕ್ತಾಯಿದ್ದೇನೆ. ಅಂದರೆ ಇದು ನಮಗೆ ಪರೋಟ ಆಮ್ಲೆಟ್ ಮಾಡ್ತಾಯಿದ್ದೀವಿ ನೋಡಿರಿ, ಇದು ಆಮ್ಲೆಟ್ ಥರನೇ, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ.
ಇದಕ್ಕೊಂದು ಅರ್ಧ ಲಿಂಬೆ ಹೋಳನ್ನು ಹಿಂಡ್ತಾ ಇದ್ದೀನಿ ರೀ. ಅಂದರೆ ನಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹುಳಿ ನೋಡಿಬಿಟ್ಟು ಹಾಕ್ಕೊಳ್ಳಿ, ನಿಮಗೆ ಯಾವ ಥರ ಎಷ್ಟು ಬೇಕಂಥೇಳಿ ನೋಡಿಬಿಟ್ಟು ಹಾಕೊಂಡ್ರೆ ಸಾಕು. ಇಲ್ಲಿ ನೋಡ್ಬೋದು, ಸ್ವಲ್ಪನೇ ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಒಂದು ಕಾಲು ಚಮಚದಷ್ಟು ಉಪ್ಪು ಮತ್ತು ಇಲ್ಲಿ ಒಂದು ಅರ್ಧ ಚಮಚದಷ್ಟು ಒಣ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಇದಕ್ಕೆ ನೋಡಿರಿ 1 ಟೇಬಲ್ ಸ್ಪೂನು ಆಯಿಲನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಚೆನ್ನಾಗಿ ಬರಬೇಕು. ಇದಕ್ಕೆ ಒಂದು 2.5 ಟೇಬಲ್ ಸ್ಪೂನಷ್ಟು ನೀರನ್ನು ಸಹ ಹಾಕ್ತಾಯಿದ್ದೀನಿ ರೀ. ಇದು ನಮಗೆ ಸ್ವಲ್ಪ ಬ್ಯಾಟ್ರ್ ಥರನೇ ಬರಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಚೆನ್ನಾಗಿ ಇದನ್ನು ನಾವು ಹಿಟ್ಟು ಮತ್ತು ನೀರು ಮೊಟ್ಟೆಯನ್ನು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೇವೆ. ಇದನ್ನು ಸಪ್ರೇಟಾಗಿ ಇಟ್ಕೊಳ್ಳೋಣ. ಈಗ ನಾವು ಕಲಸಿಟ್ಟಿರುವಂಥ ಹಿಟ್ಟನ್ನು ತೊಗೊಂಡ್ರಿ ನಮಗೆ ಎಷ್ಟು ಬೇಕಷ್ಟು ನೋಡ್ಬೋದು. ತುಂಬ ಈ ಥರ ಸ್ಮೂತಾಗಿ ಬಂದಿದೆ. ಅಂದರೆ ಈ ಥರ ನೋಡಿರಿ, ಹಿಟ್ಟು ಈ ಥರನೇ ಬರಬೇಕು. ನಾವು ಸ್ವಲ್ಪ ಇಲ್ಲಿ ಮೀಡಿಯಮ್ ದೊಡ್ಡದು, ತುಂಬ ದೊಡ್ಡದನ್ನೂ ಇಲ್ಲ ಚಿಕ್ಕದನ್ನೂ ಇಲ್ಲ, ಈ ಥರನೇ ತೊಗೋತಾ ಇದ್ದೀನಿ. ಇವಾಗ ನೋಡಿರಿ, ಇಲ್ಲೇ ಇಟ್ಟು ನಾವು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿಬಿಟ್ಟು ರೌಂಡಾಗಿಯೇ ನಾವು ಲಟ್ಟಿಸಮ್ರಿ. ಸ್ವಲ್ಪ ಕೆಳಗಡೆ ಮೇಲ್ಗಡೆ ಎಲ್ಲ ಚೆನ್ನಾಗಿ ನೀಟಾಗಿ ಹಿಟ್ಟು ಹಾಕಿಬಿಟ್ಟು ಈ ಥರನೇ. ಇವಾಗ ನಮ್ಮದು ಇದು ರೆಡಿ ಆಗಿದೆ ರೀ. ನಾನು ಇಲ್ಲಿ ಜಾಗ ಸ್ವಲ್ಪ ಕಡಿಮೆ ಇದೆ ಅಂಥೇಳಿ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀವಿ. ನಾನು ಇಲ್ಲಿ ಒಂದು ಅರ್ಧ ಪೊಸಿಷನ್ದಾಗೆ ನಾನು ಮಾಡಿರುವಂತಹ ಸ್ಟಫಿಂಗನ್ನು ಇಟ್ಟು ಹಾಕೋತಾ ಇದ್ದೀನಿ ರೀ. ಅಂದರೆ ಇದು ಸ್ಟಫಿಂಗ್ ನೋಡಿರಿ, ಒಂಚೂರು ಇಲ್ಲಿ ಒಂದು 2 ಬೆರಳಿನಷ್ಟು ಬಿಡಬೇಕು. ಅಂದರೆ ಇದು ಸ್ಟಫಿಂಗ್ ನಾವು ಈ ಕಡೆ ಒಳಗಡೆನೆ ಹಚ್ಕೋಬೇಕು ಈ ಥರನೇ ಚೆನ್ನಾಗಿ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಈ ಥರನೇ ಹಾಕ್ಕೊಂಡು ಇಟ್ಕೊಂಡಿದ್ದೇನೆ. ಅಂದರೆ ನಾವು ಇದಕ್ಕೆ ಇವಾಗ ಫೋಲ್ಡ್ ಮಾಡಬೇಕು. ಅಂದರೆ ಚೆನ್ನಾಗಿದು ಕವರ್ ಆಗಬೇಕು ನೋಡಿರಿ ಈ ಥರನೇ ನಮ್ಮದು ಕೆಳಗಡೆದು ಮತ್ತು ಮೇಲ್ಗಡೆದು. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ಚೂರು ಪ್ರೆಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಇದು ನಮ್ಮದು ಸ್ಟಫಿಂಗ್ ಎಲ್ಲ ಚೆನ್ನಾಗಿ ಹೋಗಿರ್ಬೇಕು ರೀ. ಈ ಥರನೇ ಸ್ವಲ್ಪ ತೆಳುವಾಗಿ, ಅಂದರೆ ನಾವು ಸ್ಟಫಿಂಗ್ ಹಾಕಿದ್ಮೇಲೆ ಈ ಥರನೇ ನಾವು ಇದು ಮಾಡಿಕೊಂಡು ಇವಾಗ ಇದನ್ನು ಈ ಥರನೇ ನಿಧಾನಕ್ಕೆ ಎತ್ತಿ ಇದ್ರ ಮೇಲೆ ಆಯಿಲನ್ನು ಹಾಕೋತಾ ಇದ್ದೀನಿ ರೀ. ಅಂದರೆ ನಾವು ಬೇಯಿಸಬೇಕು. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಸ್ವಲ್ಪ ಬಿಸಿ ಮಾಡ್ಕೊಂಡು ಈ ಥರನೇ ಬೇಯಿಸ್ಕೋಬೇಕು. ಈಗ ನಾವು ಇನ್ನೊಂದು ಸಹ ಮಾಡ್ಕೊಳ್ಳೋಣ ರೀ. ಅದೇ ಥರನೇ ನಾವು ಈಗ ಮಾಡ್ದೇವಲ್ಲ, ತುಂಬ ಈಸಿಯಾಗಿ ಬರುತ್ತೆ. ಸ್ವಲ್ಪ ಹಿಟ್ಟು ಈ ಥರನೇ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಇದಾಗಿದೆ. ನಾನು ಈ ಥರನೇ ಎತ್ತು ಹಾಕ್ತಾಯಿದ್ದೀನಿ ನೋಡ್ಬೋದು ರೀ. ಅಂದರೆ ನಾನು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ ರೀ.
ಇವಾಗ ನಾವು ಇನ್ನೊಂದು ಸಹ ಲಟ್ಟಿಸಿಟ್ಕೊಂಡಿದ್ದೇವೆ ನೋಡಿರಿ. ಇದನ್ನು ಇದೇ ಥರನೇ ನಾವು ಸ್ಟಫಿಂಗನ್ನು ಸೇಮ್ ಅದು ಫಸ್ಟಿಂದ ಹೆಂಗೆ ಮಾಡಿದೆ ನೋಡಿರಿ, ಇದನ್ನು ಈ ಥರನೇ ಮಾಡ್ಕೊಳ್ಳೋಣ. ನಮ್ಮದು ಬೆಂದಿದೆ ರೀ ಒಂಚೂರು, ಹೀಗಾಗಿ ಇದ್ರ ಮೇಲೆ ಒಂದು ಸ್ವಲ್ಪನೇ ಆಯಿಲನ್ನು ಹಾಕಿ ಮತ್ತೆ ನಾವು ಈ ಕಡೆ ತಿರುಗಿಸ್ಕೊಳ್ಳೋಣ. ಈ ಕಡೆಯೂ ಬೆಂದಿದೆ, ಸ್ವಲ್ಪನೇ ಇದಕ್ಕೆ ಆಯಿಲನ್ನು ಹಾಕೊಳ್ಳೋಣ. ಸ್ವಲ್ಪ ಈ ಥರನೇ ಚೆನ್ನಾಗಿ ನಮಗೆ ಬೇಯಬೇಕಾಗತ್ತೆ ರೀ. ಇಲ್ಲಿ ನೋಡ್ರಿ, ಇದು ನಾವು ಇದನ್ನು ಎತ್ತಿ ಒಂದು ತಟ್ಟೆದಾಗ ಇಟ್ಕೋತಾ ಇದ್ದೀವಿ. ಈಗ ಇದನ್ನು ಸಹ ನಾವು ಇದೇ ಥರನೇ ಈ ಥರನೇ ಫೋಲ್ಡ್ ಮಾಡಿ ಇಟ್ಕೊಂಡು ನೋಡ್ರಿ, ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಇದು ಮಾಡಬೇಕು. ಇವಾಗ ಇದನ್ನು ಸ್ವಲ್ಪನೇ ನಾವು ಮೇಲೆ ಈ ಥರನೇ ಸ್ವಲ್ಪ ಲಟ್ಟಿಸ್ಕೊಂಡ್ರೆ ಸಾಕ್ರಿ. ಅಂದರೆ ಸ್ಟಫಿಂಗು ಮತ್ತು ನಾವೊಂದು ಹಿಟ್ಟು ಸ್ವಲ್ಪನೇ ಚೆನ್ನಾಗಿ ಹೊಂದ್ಕೋಬೇಕು ನೋಡ್ರಿ. ಹಾಗಾಗಿ ಈಗ ಇದನ್ನು ನಾವು ಬೇಯಿಸೋಣ. ಇವಾಗ ನೋಡ್ರಿ, ಒಂದು ನಾಲ್ಕು ನಾಲ್ಕೇ ಬೆರಳನ್ನಿಟ್ಟು ಕಟ್ ಮಾಡಬೇಕಾಗುತ್ತೆ. ಹೀಗೆ ಈ ಥರನೇ ಚೆನ್ನಾಗಿ ಈಸಿಯಾಗಿ ಕಟ್ಟಾಗುತ್ತೆ. ಅಂದರೆ ನೋಡ್ಬೋದು ರೀ ನಮ್ಮದು ಈ ಥರನೇ. ಮತ್ತು ಇದನ್ನು ಸಹ ನಾವು ಒಂದು 4 ಬೆರಳುಗಳನ್ನಿಟ್ಟು ಈ ಥರನೇ ಕಟ್ ಮಾಡ್ಕೊಂಡ್ರೆ ಸಾಕು. ಇಲ್ಲಿ ನಾವು ಒಂದು 4 ಸ್ಪೂನು ಆಯಿಲ್ ಹಾಕ್ಕೊಂಡು ಇದರೊಳಗೆ ನಾವು ಆಮ್ಲೆಟ್ ಥರನೇ ಇದರೊಳಗೆ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಈಗ ನಾವು ಆಮ್ಲೆಟ್ ಮಾಡ್ಕೊಂಡಿರೋದು ನೋಡಿರಿ, ಇವಾಗ ಸ್ವಲ್ಪನೇ ನಾವು ಇದ್ರೊಳಗೆ ಹಾಕಬೇಕು ಈ ಥರನೇ. ಅಂದರೆ ನಾವು ಚಪಾತಿಗೆ ಇಡ್ತೀವಿ ನೋಡಿರಿ ಲಟ್ಟಿಸ್ಕೊಂಡಿದ್ದು ಪರೋಟ ಟೈಪು, ಅದನ್ನು ಈ ಥರನೇ ಇದರೊಳಗೆ ನಮ್ಮದು ಚೆನ್ನಾಗಿ ಅದ್ದಬೇಕಾಗತ್ತೆ ರೀ. ಈ ಥರನೇ ನಾವು ಕೆಳಗಡೆ ಮತ್ತು ಮೇಲ್ಗಡೆ ಸ್ಟಫಿಂಗ್ ಮಾಡ್ಕೋಬೇಕು. ಈಗ ಇದನ್ನು ನೋಡಿರಿ, ಹಿಂದೆ ಮತ್ತು ಮುಂದೆ ನಾವು ಈ ಥರನೇ ಹಚ್ಕೊಂಡ್ರೆ ಚೆನ್ನಾಗಿ ಇದೆಲ್ಲ ಅಪ್ಲೈ ಆದಮೇಲೆ ನಾವು ಈಗ ಆಯಿಲನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೆ ನೋಡಿರಿ. ಅದ್ರ ನಮ್ಮದು ಆಯಿಲ್ ಬಿಸಿಯಾಗಿದೆ. ನಾವು ಇದನ್ನು ತಗೊಂಡು ನಾವು ಈ ಥರನೇ ಬಿಟ್ಕೋಬೇಕು. ಇವಾಗ ನಮ್ಮದು ಈ ಥರನೇ ನಾವು ಸೈಡು ಹಾಕೊಂಡ್ರಿ. ಇದನ್ನು ಈ ಥರನೇ ನೋಡ್ಬೋದು, ತುಂಬ ಟೇಸ್ಟ್ ಆಗಿರುತ್ತೆ, ಒಳ್ಳೆ ಚೆನ್ನಾಗಿ ಗೋಲ್ಡನ್ನು ಫ್ರೈ ಆಗಿದೆ ನೋಡ್ಬೋದು ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಎರಡು ಸೈಡು ನಾವು ಫ್ರೈ ಮಾಡ್ಕೊಂಡಿದ್ದೀವಿ. ಇವಾಗ ಇದನ್ನು ನಾನು ಹೊರಗಡೆ ತೆಗಿತಾ ಇದ್ದೀನಿ ರೀ. ಈಗ ನಾವು ಅದೇ ರೀತಿಯಿಂದ ನೋಡಿರಿ, ಎರಡು ಕಡೆಯೂ ಸೈಡು ನಾವು ಕೆಳಗಡೆ ಮೇಲ್ಗಡೆ ಕೋಟಿಂಗ್ ಮಾಡ್ಕೊಂಡಿದ್ದೇವೆ. ಇವಾಗ ಇದನ್ನು ಸಹ ನಾವು ಅದು ಯಾವ ಥರ ಬಿಟ್ಕೊಂಡು ಅದೇ ಥರನೇ ಬಿಟ್ಕೋತಾ ಇದ್ದೀವಿ ರೀ. ಇವಾಗ ನಮ್ಮದಿದು ರೆಡಿಯಾಗಿದೆ ಒಂದು ಸೈಡ್ ರೀ. ಈಗ ಇನ್ನೊಂದು ಸೈಡು ಇದು ತಿರುಗಿಸಿ ಹಾಕ್ಕೊಂಡಿದ್ದೇವೆ. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ಸಹ ರೆಡಿಯಾಗಿದೆ. ನಾನು ಇದನ್ನು ತೆಗೆದಿಟ್ಕೋತಾ ಇದ್ದೇನೆ. ನೋಡಿರಿ, ನಮ್ಮದು ಆಮ್ಲೆಟ್ ಪರೋಟ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಂದು ಸರ್ತಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಇವಾಗ ನೀವು ನೋಡ್ಬೋದು, ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡ್ಬೋದು, ನಮ್ಮದು ಸ್ಟಫಿಂಗ್ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ, ತುಂಬ ಬಿಸಿ ಇದೆ. ನೋಡ್ಬೋದು, ಚೆನ್ನಾಗಿ ಈ ಥರ ಲೇಯರ್ ಥರ ಬರಬೇಕು. ನೋಡಿದ್ರಲ್ರಿ, ನಮ್ಮದು ಚೆನ್ನಾಗಿ ಬಂದಿದೆ.